ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಬನ್ನಿ, ಇವತ್ತು ಮನೆಯಲ್ಲಿ ಹೇಗೆ ಸಿಂಪಲ್ಲಾಗಿ ಈಸಿಯಾಗಿ ಮೈಸೂರು ಸ್ಟೈಲಲ್ಲಿ ಮಟನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನಿಲ್ಲಿ ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಕೈ ಹಿಡಿಯೋಕ್ಕಷ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದು ವೈಟ್ ಕಲರಾಗಿ ಬಿರಿಯಾನಿ ಬರುತ್ತೆ. ನಿಮಗೆ ಗ್ರೀನ್ ಕಲರಾಗಿ ಬೇಕು ಅಂದರೆ ಈ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಒಂದು 4 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅರಿಶಿನ ಮತ್ತು ತುಪ್ಪ ಮತ್ತು ಇದು ಪಲಾವ್ ಐಟಮ್ಸ್. ಇಲ್ಲಿ ನಿಮ್ಗೆ ಏನೇನು ಕಾಣಿಸ್ತಾ ಇದೆ ಅದೆಲ್ಲ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಸೋಂಪು, ಮರಾಠಿ ಮೊಗ್ಗು, ಕಲ್ಲುವ್ವ, ಪಲಾವ್ ಎಲೆ ಇಷ್ಟೂ. ಇದೆಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತೊಗೊಳ್ಳಿ, ಜಾಸ್ತಿ ತೊಗೊಂಡ್ರೆ ತುಂಬ ಒಂಥರ ಸ್ಮೆಲ್ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಇಲ್ಲಿ 2 ದಪ್ಪ ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 3 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಅರ್ಧ ಕೆಜಿ ಅಕ್ಕಿ ತೊಗೊಂಡಿದ್ದೀನಿ. ನಾನು ಅರ್ಧ ಕೆಜಿ ಮಟನ್ಗೆ ಅರ್ಧ ಕೆಜಿ ಅಕ್ಕಿ ಸೇರಿಸ್ತಾ ಇದ್ದೀನಿ. ಅದನ್ನು ಮೊದಲೇ ತೊಗೊಂಡು ಇಟ್ಕೊಂಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ಇಷ್ಟು ಇಟ್ಕೊಂಡು ಹೇಗೆ ಈಸಿಯಾಗಿ ಮಟನ್ ಬಿರಿಯಾನಿ ಮಾಡೋದು ಮತ್ತು ಟೇಸ್ಟಿಯಾಗಿ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಇಲ್ಲಿ ನಾನೀಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ ಬಿಸಿ ಆದಮೇಲೆ ಇದಕ್ಕೆ ನಾವು ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೋದು. ಯಾಕಂದರೆ ಮಟನಲ್ಲಿ ಕೊಬ್ಬಿರುತ್ತಲ್ಲ, ಸೊ ಅದು ಕೂಡ ಬಿಡುತ್ತೆ. ಅದರಿಂದ ಎಣ್ಣೆ ಸ್ವಲ್ಪ ಕಮ್ಮಿ ಹಾಕೊಳ್ಳಿ. ತುಂಬ ಜಾಸ್ತಿ ಆಗೋದ್ರೆ ಎಣ್ಣೆ ಎಣ್ಣೆ ಥರ ಫೀಲ್ ಆಗಿಬಿಡುತ್ತೆ. ಮೊದಲು ನಾನೆಲ್ಲ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಏನಕ್ಕೆ ಅಂದರೆ, ಈಗ ಫಸ್ಟ್ ನಾನು ಬಿರಿಯಾನಿಗೆ ಮಟನ್ನ ಕೂಗ್ಸಿಟ್ಕೋತೀನಿ. ಚಿಕನ್ ಆದರೆ ನಿಮಗೆ ಡೈರೆಕ್ಟಾಗಿ ಬಿರಿಯಾನಿ ಮಾಡಿಬಿಡ್ಬೋದು. ಬಟ್ ಮಟನಲ್ಲಿ ಏನಂದರೆ ಮಟನ್ ಫಸ್ಟು ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ಮಟನ್ನ ಬೇಯಿಸ್ಕೊಂಡು ಆಮೇಲೆ ನಾವು ಬಿರಿಯಾನಿ ಮಾಡೋದು. ಸೊ ಇವಾಗ ನೋಡಿ, ಇಲ್ಲಿ ನಾನು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಇವಾಗ ಏನು ಮಟನ್ ತೊಗೊಂಡಿದ್ನೋ ಅದನ್ನ ತೊಳೆದು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಮಟನ್ನೆಲ್ಲ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಟನ್ ಫುಲ್ಲು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಅರ್ಧ ಕೆಜಿ ಮಟನ್ ತೊಗೊಂಡಿದ್ನಲ್ಲ, ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ತಳ ಹಿಡಿಯೋಕ್ಕೆ ಬಂದ್ಬಿಡುತ್ತೆ. ಫಸ್ಟು ಏನು ಮಾಡ್ಕೊಳ್ಳಿ, ಫಸ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಆಮೇಲೆ ಬೇಕಾದ್ರೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ಟಾರ್ಟಿಂಗ್ಗೆ ಹೈ ಫ್ಲೇಮಲ್ಲಿ ಇಡಬೇಡಿ, ಇಟ್ಟರೆ ಮಟನ್ ಎಲ್ಲ ಕಚ್ಕೊಬಿಡುತ್ತೆ ಪಾತ್ರೆಗೆ ಅಂತಾರಲ್ಲ, ಆ ಥರ ಆಗಿಬಿಡುತ್ತೆ. ಈಗ ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಈ ಅರಿಶಿನ ಸೇರಿಸೋದ್ರಿಂದ ಮಟನಲ್ಲಿ ಸ್ಮೆಲ್ ಇರುತ್ತಲ್ಲ, ಅದು ಬರಲ್ಲ. ಮತ್ತು ಮಟನ್ ಎಲ್ಲ ಹಿಂಗೋಗುತ್ತೆ ಅಂತಾರೆ, ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಒಂಥರ ಆಗ್ಬಿಡುತ್ತಲ್ಲ, ಆ ಥರ ಆಗಲ್ಲ. ಮಟನ್ಗೆ ಅರಶಿನ ಹಾಕೋದೇ ಆ ಎರಡು ರೀಸನ್ಗೆ ಸ್ನೇಹಿತರೆ. ಸೊ ಈಗ ಚೆನ್ನಾಗಿ ಅರಶಿನ ಹಾಕೋಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನೀಟಾಗಿ ಫ್ರೈ ಆಗಲಿ ಒಂದು 5 ನಿಮಿಷ. ಮಟನಲ್ಲಿ ಅದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಇದನ್ನ ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರೆಲ್ಲ ಬಿಟ್ಟು ನಾವೇನು ಬರೀ ಎಣ್ಣೆ ಹಾಕಿದ್ವೋ ಅದಷ್ಟಕ್ಕೆ ಇರಬೇಕು ಮಟನು. ಆವಾಗ ಇದಕ್ಕೆ ಮಟನ್ ಮುಳುಗುವಷ್ಟು ಅಂದರೆ ಮೊದಲೇ ನೀವು ನೀರನ್ನು ಅಳತೆ ಇಟ್ಕೊಳ್ಳಿ. ಈಗ ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ಕೊತೀನಿ ಬಿರಿಯಾನಿಗೆ. ಸೊ ಆ 4 ಲೋಟದಲ್ಲಿ ಇವಾಗ ನಾನು ಇದಕ್ಕೆ ಒಂದು 2 ಲೋಟ ಅಥವಾ 1.5 ಲೋಟ ನೀರು ಸೇರಿಸ್ಕೊತೀನಿ. ಆ ಥರ ನೀವು ಎಷ್ಟು ಅಕ್ಕಿ ತೊಗೋತೀರೋ ಅದರ 2ರಷ್ಟು ನೀರನ್ನು ಇಟ್ಕೊಂಡು ಇವಾಗ ನಾನು ಇದಕ್ಕೆ ಸ್ವಲ್ಪ ಅದರಲ್ಲಿ ಅರ್ಧ ನೀರು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಬರ್ಸ್ಕೊತೀನಿ. ಇದಲ್ಲಿ ಕೂಗೋ ತನಕ ಈ ಕಡೆ ನಾವು ಮಸಾಲೆ ರೆಡಿ ಮಾಡ್ಕೊಬರೋಣ. ಅದಕ್ಕೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟೇ. ನೀವೇನಾದರೂ ನಿಮ್ಮ ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಅದನ್ನು ಈ ಟೈಮಲ್ಲಿ ಸೇರಿಸ್ಕೊಂಡು ರುಬ್ಕೊಬನ್ನಿ. ಈಗ ರುಬ್ಕೊಂಡು ಬಂದಾಯಿತು. ಜೊತೆಗೆ ಮಟನ್ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಷ್ಟು ನೀಟಾಗಿ ಕುಕ್ಕಾಗಿದೆ ಅಂತ. ನಾನು ಒಂದು 3ರಿಂದ 4 ವಿಷಲ್ ತೊಗೊಂಡಿದ್ದೆ. ನೀವು ಮಟನ್ ತುಂಬ ಎಳೆ ಮಟನ್ ಆದರೆ 2ರಿಂದ 3 ವಿಷಲ್ ಸಾಕು. ತುಂಬ ಆಗೋದೇನಾಗುತ್ತೆ, ನೆಕ್ಸ್ಟು ಮಟನ್ ಬಿರಿಯಾನಿಲಿ ಕೂಗ್ಬೇಕಾದ್ರೆ ಕಲಸೋಗುತ್ತೆ, ಬಿರಿಯಾನಿಲಿ ಪೀಸ್ ಪೀಸ್ ಸಿಗಲ್ಲ. ಅದಕ್ಕೋಸ್ಕರ ನೀವು ಮಟನ್ ಯಾವ ಥರ ಇದೆ ಅದನ್ನ ನೋಡಿ ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಆ ಮಟನನ್ನು ಸಪ್ರೇಟ್ ಮಾಡಿಕೊಂಡು ಮಟನ್ ಒಂದು ಕಡೆ, ಅದ್ರದ್ದು ನೀರು ಒಂದು ಕಡೆ ಸಪ್ರೇಟ್ ಸೋಸಿಟ್ಕೊಂಡೆ. ಮತ್ತು ಈಗ ಅದೇ ಕುಕ್ಕರಲ್ಲಿ ನಾನೀಗ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಅಷ್ಟೇ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ಬಿರಿಯಾನಿಗೆ. ತುಪ್ಪ ಹಾಕೋದ್ರಿಂದ ಬಿರಿಯಾನಿ ತುಂಬ ಸಾಫ್ಟಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀವು ತುಂಬ ಕಮ್ಮಿ ಎಣ್ಣೆ ಯೂಸ್ ಮಾಡೋರಾದರೆ ಬೇಕಾದ್ರೆ ನೀವು ತುಂಬ ಕಮ್ಮಿ ಹಾಕ್ಕೊಳ್ಳಿ. ಮಟನ್ ಬಿರಿಯಾನಿಗೆ ಜಾಸ್ತಿ ಹಾಕಲೇಬೇಕು ಅಂತೇನಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಮಟನ್ ಆ ಕೊಬ್ಬೆ ಬಿಟ್ಟಿರುತ್ತೆ. ಈಗ ಮಟನ್ ಕೂಗ್ಸಿಟ್ಕೊಂಡಿದ್ವಿ, ಅದರಲ್ಲೇ ಅದು ಜಿಡ್ಡಿರುತ್ತೆ, ಸೊ ಅದು ಬೇಯ್ಕೊಳ್ಳುತ್ತೆ. ಇಲ್ಲ ನಾವು ಯೂಸ್ ಮಾಡ್ತೀವಿ ಅನ್ನೋರು ಬೇಕಾದ್ರೆ ಮಾಡ್ಕೊಳ್ಳಿ. ಈಗ ಅದು ತುಪ್ಪ ಮತ್ತು ಎಣ್ಣೆ ಎರಡು ಸ್ವಲ್ಪ ಬಿಸಿ ಆದಮೇಲೆ ನಾನು ಆಗಲೇ ನಿಮ್ಗೆ ಹೇಳಿದ್ನಲ್ಲ, ಚಕ್ಕೆ, ಲವಂಗ ಮತ್ತು ಸ್ಟಾರ್ ಹೂವು, ಕಲ್ಲುಹೂವು ಮತ್ತು ಸೋಂಪು ಇಷ್ಟೂ ಎಲ್ಲನೂ ಮತ್ತು ಮರಾಠಿ ಮೊಗ್ಗು ಏನೇನು ತೊಗೊಂಡಿದ್ದೀವಿ ನಾವು ಪಲಾವ್ ಐಟಮ್ಸು ಅದು ಮತ್ತು ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದೇ ಒಂದು ಏಲಕ್ಕಿ, ಆ್ಯಕ್ಚುಲಿ ನಮ್ಮ ಮನೇಲಿ ಏಲಕ್ಕಿ ಜಾಸ್ತಿ ಇರಲಿಲ್ಲ, ಅದಕ್ಕೆ ನಾನು ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಏಲಕ್ಕಿ ಹಾಕ್ಕೊಳ್ಳಿ, ಗಮ್ ಅಂತ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಪಲಾವ್ ಎಲೆ ಅಷ್ಟೇ ಎಲ್ಲ ಐಟಮ್ಸು ಕಮ್ಮಿ ಕಮ್ಮಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಮಲ್ಲಿ ಮಸಾಲೆ ನಾವು ಜಾಸ್ತಿ ಇಷ್ಟಪಡಲ್ಲ. ನೀವು ಇದು ಮಸಾಲೆ ಫ್ಲೇವರ್ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಜೊತೆಗೆ ನಾನು ಆಗಲೇ ಹೇಳ್ದಂಗೆ 4 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ. ಈ ಬಿರಿಯಾನಿಗೆ ಈರುಳ್ಳಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಅಷ್ಟೇ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ. ಬೇಕಾದ್ರೆ ಈ ಮಟನ್ಗೆ ನೀವು ಬೇಕಾದ್ರೆ 3/4 kg ಅಕ್ಕಿ ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅರ್ಧ ಕೆ ಜಿಗೆ ಅರ್ಧ ಕೆ ಜಿನೇ ಹಾಕ್ತಾಯಿದ್ದೀನಿ, ಅಷ್ಟೇ ಹಾಕ್ಬೇಕಂತೇನಿಲ್ಲ. ನೀವು 3/4 kg ಅಕ್ಕಿ ಹಾಕ್ಕೊಂಡ್ರೂ ಕೂಡ ಪೀಸ್ ಕೂಡ ಎಲ್ರಿಗೂ ಸಾಕಾಗುತ್ತೆ. ಈಗ ನಾನು ಇದಕ್ಕೊಂದು 4 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ತಳೆ ಹಿಡಿಯೋ ಥರ ಆಗುತ್ತೆ, ಸೊ ಅದಕ್ಕೆ ಅವಾಗ ಫ್ಲೇಮ್ನ ಸ್ವಲ್ಪ ಕಮ್ಮಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಹಾಗೆ ಹೇಳ್ದಂಗೆ 3 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಿಮ್ಮ ಮನೇಲಿ ಪೇಸ್ಟ್ ಇತ್ತು ಅಂತಂದರೆ ಪೇಸ್ಟ್ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಜಜ್ಜಿ ಕೂಡ ಸೇರಿಸ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೇಕಾದರೆ ರುಬ್ಬ ಈ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ವಲ್ಲ, ಆವಾಗ ಸಮೇತ ಬೇಕಾದ್ರೆ ಅದ್ರ ಜೊತೆಗೆ ಸೇರಿಸ್ಕೊಂಡು ರುಬ್ಕೋಬೋದು. ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ಯಾವ ಥರ ಆದರೂ ಹಾಕ್ಬೋದು. ಈಗ ನಮ್ಮನೇಲಿ ನನ್ನ ಪೇಸ್ಟ್ ಇತ್ತು ಅಂತೇಳಿ ಹಾಕೋತಾ ಇದ್ದೀನಿ. ಹಾಕೊಂಡು ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಇದು ಫ್ರೈ ಆದಮೇಲೆ ಇದಕ್ಕೆ ನಾವು ನೆಕ್ಸ್ಟ್ ಪದಾರ್ಥ ಸೇರಿಸೋಣ. ಇದೊಂದು 2 ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗಲಿ ಶುಂಠಿ ಬೆಳ್ಳುಳ್ಳಿದು. ಈಗ ಇದು ಸ್ಮೆಲ್ಲೆಲ್ಲ ಹೋಗಿದೆ ಅಂದಮೇಲೆ ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ನಾನಿಲ್ಲಿ 6 ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ, 6ರಿಂದ 9. ಈಗ ನಾವು ಹೆಂಗೆ ಅಂದರೆ ಒಂದು ಲೋಟ ಅಕ್ಕಿಗೆ 3 ಖಾರ ಕಮ್ಮಿ ಇರೋ ರೀತಿ ಅನ್ನೋ ರೀತಿಯಲ್ಲಿ. ಇದು ಸ್ವಲ್ಪ ನಮ್ಮನೇಲಿ ಹಸಿಮೆಣ್ಸಿನ್ಕಾಯಿ ಖಾರ ಕಮ್ಮಿ ಇತ್ತು ಅಂತ ನಾನು 9 ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ 6, 7 ನಿಮ್ಮ ಖಾರ ಅನುಸಾರ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಈ ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಗಿದ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೋಬೋದು, ಇಲ್ಲ ಒಣಗಿದ ಮೆಣಸಿನ್ಕಾಯಿ ಪುಡಿ ಕೂಡ ಹಾಕೋಬೋದು. ಇದು ವೈಟ್ ಪಲಾವ್ ಟೈಪ್ ಆಗುತ್ತೆ. ನಿಮಗೆ ತುಂಬ ಗ್ರೀನ್ ಕಲರ್ ಬೇಕು ಅಂದರೆ ಪುದೀನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇದೇ ಗ್ರೀನ್ ಕಲರ್ ನಾಟಿ ಸ್ಟೈಲ್ ಪಲಾವ್ ಥರ ಆಗುತ್ತೆ. ಈಗ ಅದು ಹಾಕಿದ್ಮೇಲೆ ನಾನು ಮೆಂತ್ಯ ಸೊಪ್ಪು ಏನು ತೊಗೊಂಡಿದ್ನೋ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಫ್ರೈ ಮಾಡ್ಕೋತಾ ಇದ್ದೀನಿ ಇವಾಗ ಚೆನ್ನಾಗಿ. ಇದನ್ನು ಅಷ್ಟೇ ಮೆಂತ್ಯ ಸೊಪ್ಪನ್ನ ಸ್ನೇಹಿತರೆ ಜಾಸ್ತಿ ಹಾಕೋಬೇಡಿ, ಜಾಸ್ತಿ ಹಾಕೋಬಿಟ್ರೆ ಕಹಿ ಬಂದುಬಿಡುತ್ತೆ ಬಿರಿಯಾನಿ ಫುಲ್ಲು, ತಿನ್ಬೇಕಾದ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಇದನ್ನು ಅಷ್ಟೇ ಸ್ವಲ್ಪ ಹಾಕೋಬೇಕು, ಒಂದು ಕೈ ಅರ್ಧ ಕೈ ಹಿಡಿಯೋಷ್ಟು ಹಾಕೊಂಡ್ರೆ ಸಾಕು. ಆಮೇಲೆ ಈಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ 2 ಟೊಮೊಟೊನ ಇವಾಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಬಿರಿಯಾನಿಗೆ ಒಬ್ಬೊಬ್ಬರು ಟೊಮೊಟೊ ಯೂಸ್ ಮಾಡಲ್ಲ, ಅಂದರೆ ರುಬ್ಬಿ ಹಾಕ್ಬಿಡ್ತಾರೆ. ನೀವು ಆ ಥರ ಬೇಕಾದರೆ ಬಾಯಿಗೆ ಸಿಗಬಾರ್ದು ಟೊಮೊಟೊ ಅನ್ನೋರಾದರೆ ರುಬ್ಬಿ ಕೂಡ ಹಾಕೋಬೋದು. ಇಲ್ಲ ಏನಿಲ್ಲ ಅನ್ನೋರು ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ, ಕೈಗೆ ಸಿಗಲ್ಲ. ಸೊ ಹೇಗಾದರೂ ಹಾಕ್ಕೊಳ್ಳಿ. ಈಗ ಇದಾದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗಲೇ ಉಪ್ಪು ಹಾಕೋದ್ರಿಂದ ಏನಂದರೆ ನಾನು ಆಲ್ರೆಡಿ ಮಟನ್ಗೂ ಉಪ್ಪು ಹಾಕಿ ಕೂಗಿಸ್ಕೊಂಡಿದ್ದೀನಿ. ಸೊ ನೀವು ಹಾಕ್ಬೇಕಾದ್ರೆ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಮಟನ್ಗೆಲ್ಲ ಉಪ್ಪಿಡಿದಿರುತ್ತೆ, ಮತ್ತು ಮಟನ್ ನೀರಲ್ಲೂ ಕೂಡ ಉಪ್ಪಿರುತ್ತೆ. ಆ ನೀರನ್ನ ನಾವು ಇಲ್ಲಿಗೆ ಹಾಕ್ತೀವಲ್ವ, ಅದಕ್ಕೋಸ್ಕರ ನಾನೀಗ ಉಪ್ಪು ಹಾಕ್ಕೊಂಡು ಫ್ರೈ ಆದಮೇಲೆ ನಾನು ಆವಾಗಲೇ ಕೂಗ್ಸಿಟ್ಕೊಂಡಿದ್ದು ಮಟನ್ನ ಸಪ್ರೇಟ್ ಮಾಡ್ಕೊಂಡಿದ್ದೆ. ಆ ಮಟನ್ನ ಹಾಕಿ ಇವಾಗ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಮಟನ್ಗೆಲ್ಲ ಈ ಮಸಾಲೆ ತುಂಬ ಚೆನ್ನಾಗಿ ಹಿಡಿಬೇಕು. ಸೊ ಅದರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಚೆನ್ನಾಗಿ ಆದಷ್ಟು ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಿಡಿಯುತ್ತೆ ಈ ಮಟನ್. ಆಗ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಸಪ್ಪೆ ಸಪ್ಪೆ ಅನ್ಸಲ್ಲ ಬಿರಿಯಾನಿಲಿ ಮಟನ್ ತಿನ್ನಬೇಕಾದ್ರೆ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಆಗಲೇ ಕೂಗ್ಸಿಟ್ಕೊಂಡಿದ್ನಲ್ಲ ಮಟನ್ದು ನೀರು, ಅದನ್ನು ಹಾಕೋತಾ ಇದ್ದೀನಿ. ನಾನೆಲ್ಲ ಅಳತೆ ಮಾಡಿ ಇಟ್ಕೊಂಡಿದ್ದೆ ಸ್ನೇಹಿತರೆ, ನೀವು ಅಷ್ಟೇ ಅಳತೆ ಪ್ರಕಾರ ಹಾಕ್ಕೊಳ್ಳಿ. ನೀರು ಜಾಸ್ತಿ ಆಗಿಬಿಟ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈಗ ನಾನು ನೀರಿನಲ್ಲಿ ನಾನು 2 ಲೋಟಕ್ಕೆ 4 ಲೋಟ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಕುದ್ದಾಗ ನಾನು ಆಗಲೇ ಅರ್ಧ kg ಅಕ್ಕಿ, ಅಂದರೆ 2 ಲೋಟ ಅಕ್ಕಿನ ನೆನೆಸಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಬಿರಿಯಾನಿ ಸ್ಟಾರ್ಟ್ ಮಾಡಬೇಕಾದ್ರೆ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡ್ರೆ ಬಿರಿಯಾನಿ ಉದ್ದುದ್ರಾಗಿ ಬರುತ್ತೆ, ಅದಕ್ಕೋಸ್ಕರ. ಈಗ ಅದನ್ನ ಕೂಗೋಕಲ್ಲಿ ಇಟ್ಬಿಟ್ಟು ಈಗ ಇದು ಕೂಗೋ ತನಕ ಸಿಂಪಲಾಗಿ ಒಂದು ಮೊಸರು ಬಜ್ಜಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಏನಂದರೆ ನಾನು 3 ಐಟಮ್ಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಸೌತೆಕಾಯಿ ಇಷ್ಟೇ ತೊಗೊಂಡಿರೋದು.
ಜಾಸ್ತಿ ಬೇರೆ ಏನೂ ಐಟಮ್ಸ್ ಹಾಕಿಲ್ಲ. ಈಗ ನಾನಿಲ್ಲಿ 1/4 ಲೀಟ್ರ್ ಮೊಸರಿಗೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಯಾವುದಾದ್ರೂ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಗ್ರೇವಿ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಮೊಸರು ಬಜ್ಜಿ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಈ ಮೊಸರು ಬಜ್ಜಿಗೆ ಈಗ ನಾನು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೌತೆಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಮೂರು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಇದಕ್ಕೆ ನೀವು ಉಪ್ಪು ಇವಾಗ ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಬಿರಿಯಾನಿ ಮಾಡಿ ಟೇಸ್ಟ್ ನೋಡಾದ್ಮೇಲಾದರೂ ಹಾಕೊಳ್ಳಿ. ಯಾಕಂದರೆ ಬಿರಿಯಾನಿ ಏನಾದ್ರು ತುಂಬ ಉಪ್ಪಾಗಿ ಹೋಗಿದ್ರೆ ಮೊಸರು ಬಜ್ಜಿಲಿ ಉಪ್ಪು ಕಮ್ಮಿ ಹಾಕೋಬೋದು. ಇಲ್ಲ ಬಿರಿಯಾನಿ ಕರೆಕ್ಟಾಗಿತ್ತು ಅಂತಂದರೆ ಮೊಸರು ಬಜ್ಜಿಗೆ ಉಪ್ಪು ಎಷ್ಟು ಬೇಕು ಅಷ್ಟು ಹಾಕೋಬೋದು. ಆದ್ದರಿಂದ ನೀವು ಉಪ್ಪು ಬೇಕಾದರೆ ಆಮೇಲೆ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಕರೆಕ್ಟಾಗಿದೆ, ನಾವು ಕರೆಕ್ಟಾಗಿ ಹಾಕಿದ್ದೀವಿ ಅನ್ನೋರಾದರೆ ಈಗಲೇ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಸಿಂಪಲಾಗಿ ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ಈಗ ಕುಕ್ಕರ್ ಕೂಗಿದೆ, ಬಿರಿಯಾನಿ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ವೈಟಾಗಿ ಎಷ್ಟು ಉದುದ್ರಾಗಿ ಬಿರಿಯಾನಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಅನ್ನನೂ ಅಷ್ಟೇ ಯಾವುದೇ ರೀತಿ ಮುದ್ದೆ ಆಗಿರಲಿಲ್ಲ, ಉದುದ್ರಾಗಿ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿತ್ತು. ಮಟನು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು. ನಾನು ಆಗಲೇ ಹೇಳ್ದಂಗೆ ಇದು ಮೈಸೂರು ಸ್ಟೈಲಲ್ಲಿ ಈ ಬಿಳಿಗೆ ಮಟನ್ ಪಲಾವ್ ಅಂತ ಹೇಳ್ತಾರಲ್ಲ, ಆ ಟೈಪಲ್ಲಿ ಮಾಡಿರೋದು. ಈ ನಾಟಿ ಸ್ಟೈಲಲ್ಲಿ ನಿಮಗೆ ಗ್ರೀನ್ ಕಲರ್ ಬೇಕು ಅಂತ ಹೇಳಿದ್ರೆ ಇದೇನೇ ಸೇಮ್ ಸ್ವಲ್ಪ ಪುದೀನ ಒಂದು ಇಡೀ ಬದಲು 2 ಇಡೀ ಪುದೀನ, 2 ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇದು ಸ್ವಲ್ಪ ಗ್ರೀನಾಗಿ ಜಾಸ್ತಿ ಬರುತ್ತೆ. ಮತ್ತು ರುಬ್ಬಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು, ಆವಾಗ ಅದು ಗ್ರೀನ್ ಕಲರ್ ಎನ್ಹ್ಯಾನ್ಸ್ ಜಾಸ್ತಿ ಆಗುತ್ತೆ ಅದರಲ್ಲಿ. ಸೊ ಆಗ ಮಿಕ್ಸ್ ಮಾಡೋದ್ರಿಂದ ಬಿರಿಯಾನಿ ಫುಲ್ ಗ್ರೀನ್ ಗ್ರೀನ್ ಬರುತ್ತೆ. ಇದು ಗ್ರೀನೇ ಇದೆ, ಬಟ್ ಅಷ್ಟೊಂದು ಗ್ರೀನಾಗಿ ಬರಲ್ಲ, ಸ್ವಲ್ಪ ಲೈಟ್ ಗ್ರೀನಲ್ಲಿ ಬಂದಿರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಮಟನ್ ಕೂಡ ಚೆನ್ನಾಗಿ ಬಂದಿತ್ತು. ನೋಡಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೂ ನೀವು ಅಷ್ಟೇ ಮನೇಲಿ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Mutton ಬಿರಿಯಾನಿ ನಾನು ಮಾಡಿರೋತಿ ಮನೇಲಿ ಒಂದು ಸಲ ನೀವು ಟ್ರೈ ಮಾಡಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ. ನಾನು ಸ್ಪೂನಲ್ಲಿ ಕಟ್ ಮಾಡೋಕೆ ಹೋದೆ, ಮಟನ್ ಕಟ್ಟಾಗಲಿಲ್ಲ. ಕೈಯಲ್ಲಂತೂ ತುಂಬ ಸಾಫ್ಟಾಗಿ ಬಂದಿತ್ತು. ಕೈಯಲ್ಲಿ ಕಟ್ ಮಾಡಿದ್ರೆ ಹಾಗೆ ಉದುರೋಗ್ತಾಯಿತ್ತು ಹೂ ಥರ. ನೀವು ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ.